Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾಘ ಮಾಸದ ಮೊದಲನೇ ಭಾನುವಾರ ವಸಂತ ಪಂಚಮಿ ಬಂದಿದೆ. ವಸಂತ ಪಂಚಮಿ ನಮಗೆ ಈ ವಸಂತ ಕಾಲದಲ್ಲಿ ಬರುವ ಪಂಚಮಿಯನ್ನು ವಸಂತ ಪಂಚಮಿ ಅಂತ ಹೇಳ್ತೀವಿ. ನೀವು ಶಿಕ್ಷಣ ಕ್ಷೇತ್ರದಲ್ಲಿದ್ದರೆ, ಮಕ್ಕಳು ಓದುವಂಥವರು ನಿಮ್ಮ ಮನೆಯಲ್ಲಿದ್ದರೆ, ಅಥವಾ ನೀವು ಸಂಗೀತ ಕಲಿತಾ ಇದ್ದರೆ, ಡ್ಯಾನ್ಸ್ ಕಲಿತಾ ಇದ್ದರೆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಲಿಯುವಂಥದ್ದು ಜಾಸ್ತಿನೇ ಇರುತ್ತೆ. ಈ ರೀತಿ ನೀವು ಕಲಿಕೆ ಅಭ್ಯಾಸಗಳನ್ನು ಮಾಡ್ತಾ ಇದ್ದರೆ, ಈ ದಿನ ಅಕ್ಷರ ಅಭ್ಯಾಸ ಮಾಡುವಂಥ ಯಾರು ಚಿಕ್ಕ ಮಕ್ಕಳಿರ್ತಾರೆ ನೋಡಿ, ಅವರು ಕೂಡ ನಿಮ್ಮ ಮನೆಯಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸಬಹುದು. ಹೊಸದಾಗಿ ಮದುವೆ ಮಾಡಿಕೊಳ್ಳುವಂಥ ದ ಯಾರೇ ಆಗಿರಬಹುದು, ಅವರು ಕೂಡ ಹೊಸದಾಗಿ ಏನೇ ಒಂದು ಪರ್ಚೇಸ್ ಮಾಡಬಹುದು. ಅಂದರೆ ಬಟ್ಟೆ, ಒಡವೆ, ಈ ರೀತಿ ಹೊಸದಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರ ಜೀವನದಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸಿರೋದಕ್ಕೆ ಈ ದಿನವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಚಿಕ್ಕ ಮಕ್ಕಳಾದರೆ ಮೊದಲ ಕಾಲದಲ್ಲೆಲ್ಲ ಓದುವಂಥ ಸಂದರ್ಭಗಳಲ್ಲಿ ನಾವುಗಳೆಲ್ಲನೂ ನವಿಲುಗರಿಯ ಒಂದೊಂದು ರೆಕ್ಕೆಗಳನ್ನು ಇಟ್ಕೊಳ್ತಾ ಇದ್ವಿ. ಅಂದರೆ ಚೆನ್ನಾಗಿ ವಿದ್ಯೆ ಹಚ್ಚುತ್ತೆ ನಮಗೆ, ನಾವು ತುಂಬ ಚೆನ್ನಾಗಿ ಓದಬಹುದು ಅನ್ನುವ ನಂಬಿಕೆಯಿಂದ ಅದು ಆ ಒಂದು ನವಿಲುಗರಿಯನ್ನು ಇಟ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಕೆಲವೊಬ್ಬರು ನಂಬ್ತಾರೆ, ಕೆಲವೊಬ್ಬರು ನಂಬೋದಿಲ್ಲ, ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಈ ದಿನ ಎರಡು ನವಿಲುಗರಿಗಳನ್ನು ಕೂಡ ಮನೆಗೆ ಕೊಂಡ್ಕೊಂಡು ಬರೋದು ತುಂಬ ಒಳ್ಳೆಯದು. ಹಾಗೂ ನೀವೇನಾದರೂ ಮ್ಯೂಸಿಕ್ ಕಲಿತಾ ಇದ್ದರೆ ಈ ದಿನಗಳಲ್ಲಿ ನಿಮಗೆ ಏನು ಆ ಇನ್ಸ್ಟ್ರೂಮೆಂಟ್ಸ್ ಬೇಕಾಗಿರುತ್ತೆ ನೋಡಿ, ಅದರಲ್ಲಿ ಯಾವುದು ಬೇಕೋ ಅದನ್ನು ತಗೊಂಡು ಬರಬಹುದು. ಓದುವಂಥ ಮಕ್ಕಳಾಗಿದ್ದರೆ, ಮನೆಯಲ್ಲಿ ಇರುವಂಥವರಾದರೆ ನೀವು ಆರಾಮಾಗಿ ಈ ದಿನ ನಿಮಗೆ ಏನು ಬೇಕು ನೋಡಿ ವಿದ್ಯಾಭ್ಯಾಸಕ್ಕೋಸ್ಕರ ಅದನ್ನು ಕೂಡ ಕೊಂಡ್ಕೊಂಡು ಬರಬಹುದು. ಇನ್ನೂ ಮುಖ್ಯವಾಗಿ ಸ್ನೇಹಿತರೆ, ಯಾರಿಗಾದರೂ ಇದು ಅಗತ್ಯ ಜಾಸ್ತಿ ಇರುತ್ತೆ ಈ ವಸ್ತುಗಳು ಅಂದರೆ ಪೆನ್ನು, ಪೆನ್ಸಿಲ್ಲು, ಬುಕ್ಕು, ಬ್ಯಾಗು, ಈ ರೀತಿ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ನೀವು ಯಾರಿಗಾದರೂ ದಾನ ಕೂಡ ಕೊಡಬಹುದು. ನಾವು ದಾನ ಕೊಡೋದ್ರಿಂದ ಅದರಷ್ಟು ಶ್ರೇಷ್ಠತೆ ಮತ್ತೊಂದು ಇರೋದಿಲ್ಲ. ನಾವು ಇನ್ನೂ ಅಭಿವೃದ್ಧಿ ಅನ್ನೋದು ಹೊಂದುತ್ತೀವಿ ನಮ್ಮ ಲೈಫಲ್ಲಿ. ಈಗ ನಮಗೆ ವಸಂತ ಪಂಚಮಿ ಅಂದರೆ ಸರಸ್ವತಿ ದೇವಿಯನ್ನು ಫೋಟೋ ಇದ್ದರೆ ನಿಮ್ಮ ಮನೆಯಲ್ಲಿ ಪೂಜಿಸಬಹುದು. ಅಥವಾ ನೀವು ಬುಕ್ಸ್ ಎಲ್ಲ ಇಟ್ಟು ಮತ್ತು ನೀವು ಬೇರೆ ಯಾವ ಕ್ಷೇತ್ರದಲ್ಲಿ ಆ ಒಂದು ಕಲಿಕೆಯನ್ನು ಮುಂದುವರಿಸ್ತಾ ಇರ್ತೀರ ನೋಡಿ, ಆ ವಸ್ತುಗಳನ್ನು ಕೂಡ ಇಟ್ಟು ಮನೆಯಲ್ಲಿ ಪೂಜೆ ಮಾಡಬಹುದು. ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಒಂದು ಗಳಿಗೆ ಮಾಡ್ಕೊಳ್ಬೇಕು ಅಂತ ಕೂಡ ನಿಮ್ಗೆ ಅನಿಸುತ್ತೆ ನೋಡಿ. ಯಾವ ಗಳಿಗೆ ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಶುದ್ಧವಾಗಿ ನೀವು ಕಲಿಬೇಕು, ಇದರಿಂದ ನಮಗೆ ನಾವು ಏನೋ ಒಂದು ಸಾಧಿಸ್ತೀವಿ ಅಂತ ಪ್ರತಿನಿತ್ಯ ನಿಮ್ಗೆ ಅನಿಸುತ್ತಲ್ವ, ಈ ದಿನ ಪೂರ್ತಿಯಾಗಿ ಅದಕ್ಕೋಸ್ಕರನೇ ಅಂತ ಇರೋದ್ರಿಂದ ನೀವು ಯಾವ ಕ್ಷಣದಲ್ಲಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ಮನಸ್ಸಲ್ಲಿ ಒಂದು ನಂಬಿಕೆ ಇದ್ದಾಗ ಹಾಗೂ ಅದರ ಮೇಲೆ ಅಪಾರವಾದ ಒಂದು ನಾವು ಏನು ಪ್ರೀತಿಸ್ತೀವಿ ನೋಡಿ, ಆ ವಸ್ತುಗಳನ್ನಾಗಿರಬಹುದು, ಆ ಕೆಲಸವನ್ನಾಗಿರಬಹುದು, ಆಗ ಸಮಯ ಏನು ಬೇಕಾಗಿರೋದಿಲ್ಲ. ದಿನ ಪೂರ್ತಿ ಯಾವ ಕ್ಷಣವಾದರೂ ನೀವು ಮಾಡಿಕೊಳ್ಬಹುದು. ಅದಕ್ಕೆ ಅಷ್ಟು ಒಂದು ಶಕ್ತಿ ಅನ್ನೋದು ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಬಹುದು ಅಂತ ನಾವು ಹೇಳ್ತೀವಿ ನೋಡಿ, ಅದಕ್ಕೆ ನೂರು ಪಟ್ಟು ಇನ್ನೂ ಒಳ್ಳೆಯದಾಗುತ್ತೆ ಅಂತ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಿಮ್ಮ ಮನಸ್ಸು ಚೆನ್ನಾಗಿಲ್ಲ ಅಂದರೆ ಆಗ ಮಾಡಿದ್ರೂ ಕೂಡ ನಿಮಗೆ ಅದು ವ್ಯರ್ಥ ಆಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನಿಮ್ಮ ಸಮಯವನ್ನು ನೀವು ಕಲೀಲೇಬೇಕು, ಮಾಡಲೇಬೇಕು ಅನ್ನುವ ಒಂದು ಶ್ರದ್ಧೆ ಹಾಗೂ ಅದರ ಬಗ್ಗೆ ಒಂದು ಡೆಡಿಕೇಶನ್ ಇದ್ದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಮಕ್ಕಳಿಗೋಸ್ಕರ ಕೂಡ ಈ ದಿನ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರಲ್ವ, ಪ್ರಾರಂಭ ಮಾಡಿ ಸ್ನೇಹಿತರೆ. ಹೊಸದಾಗಿ ನೀವು ಈ ದಿನ ವೆಹಿಕಲ್ಸ್ ತಗೊಂಡು ಬರಬಹುದು ಅಥವಾ ಒಡವೆಗಳನ್ನ ತಗೊಂಡು ಬರಬಹುದು. ನಮ್ಮ ಲೈಫಲ್ಲಿ ನಾವು ಏನೋ ಒಂದು ಚೇಂಜಸ್ ಮಾಡ್ಕೊಳ್ಬೇಕು, ಅದಕ್ಕೆ ಬೇಕಾಗಿರುವ ಅಗತ್ಯತೆ ಇರುವಂಥ ವಸ್ತುಗಳನ್ನು ಮನೆಗೆ ತಗೊಂಡು ಬರ್ತೀವಿ ಅನ್ನೋದಾದರೆ ಆರಾಮಾಗಿ ತಗೊಂಡು ಬರಬಹುದು. ನಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಏನಾದರೂ ನಾವು ಉಡುಗೊರೆ ಕೊಡಬೇಕು ಅಂತ ಹೇಳಿದ್ರೆ ಈ ದಿನ ಕೊಡಬಹುದು, ಹೊಸದಾಗಿ ಕೊಂಡ್ಕೊಂಡು. ಏಕೆಂದರೆ ನಾವು ಇಷ್ಟು ದಿನ ಬೇರೆ ರೀತಿಯಲ್ಲೇ ಒಂದು ಕಷ್ಟಪಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಅದಕ್ಕೆ ಫುಲ್ ಸ್ಟಾಪ್ ಇಟ್ಟು ಮುಂದೆ ನಮ್ಮ ಹಾದಿ ಸುಗಮವಾಗಿರಬೇಕು, ನಾವು ಬಯಸ್ತಾ ಇರ್ತೀವಿ ಅಂತ ಹೇಳುವಂಥವರು ಇದನ್ನು ಬದಲಾವಣೆ ಮಾಡ್ಕೊಳ್ಳಿ. ಹಾಗೆ ಪಂಚಮಿ ತಿಥಿ ಆಗಿರೋದ್ರಿಂದ ವಾರಾಹಿ ದೇವಿಯನ್ನು ಕೂಡ ತುಂಬ ಶಕ್ತಿಶಾಲಿಯಾದ ಒಂದು ದಿನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಯಾಕಂದರೆ ಸಪ್ತಮಾತೃಕೆಯರಲ್ಲಿ ಐದನೆಯ ಸ್ಥಾನ ಇರೋದ್ರಿಂದ ಪಂಚಮಿಯ ದಿನ ಆ ತಾಯಿಯನ್ನು ನಾವು ಪಂಚಮಿ ಅಂತ ಕೂಡ ಕರೆಯೋದು. ಆ ತಾಯಿಗೋಸ್ಕರ ಕೂಡ ನೀವು ಶಕ್ತಿದಾಯಕವಾದ ಎಲ್ಲ ರೀತಿಯ ಪೂಜೆಗಳನ್ನು ಮಾಡಿಕೊಳ್ಬೇಕು ಅಂತ ಏನೂ ಇಲ್ಲ. ಯಾಕಂದರೆ ರಾತ್ರಿ ದೇವತೆ ಆಗಿರೋದ್ರಿಂದ ಆ ತಾಯಿಯನ್ನು ರಾತ್ರಿ ಕೂಡ ಪೂಜಿಸಬಹುದು. ಸಾಕಷ್ಟು ಜನ ಭಾನುವಾರ ಆಗಿರೋದ್ರಿಂದ ಕೆಲವೊಬ್ಬರು ಅವರವರ ಒಂದು ಒಂದು ಬ್ಯುಸಿ ಲೈಫಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮತ್ತೊಂದು ಆ ಥರ ಹೇಳಿದ್ರು ಕೂಡ ಒಂದು ಮಂತ್ರವನ್ನು ಶೇರ್ ಮಾಡಿದ್ದೀನಿ. ಅದು ತಾಯಿಯ ನಾಮ ಸ್ನೇಹಿತರೆ. ಈ ನಾಮಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ನೀವು ನಿಂತ ಜಾಗದಲ್ಲೇ ಹೇಳ್ಕೊಂಡ್ರೆ ಏನೇ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದಾಗುತ್ತೆ. ಹಾಗೂ ರಾತ್ರಿ ಮಲಗುವಾಗ ಹೇಳ್ಕೊಳ್ಳಿ, ಯಾಕಂದರೆ ರಾತ್ರಿ ದೇವತೆ ಆ ತಾಯಿ ಬಂದು ರಾತ್ರಿ ಪೂಜೆಗಳನ್ನು ಮಾಡುವಂಥದ್ದು. ನೀವು ಎಂಟು, ಒಂಬತ್ತು, ಹತ್ತು ಈ ಥರ ಸಮಯ ಕಳೀತಾ ಹೋದಂಗೆ ಆ ತಾಯಿಗೆ ಪೂಜೆ ಮಾಡ್ತಾ ಇದ್ದರೆ ಶಕ್ತಿ ಜಾಸ್ತಿ ಇರುತ್ತೆ. ಸಂಕಲ್ಪ ಮಾಡಿಕೊಂಡು ಆ ತಾಯಿಗೆ ನೀವು ಒಂದು ದೀಪ ಕೂಡ ಹಚ್ಚಬಹುದು. ಅಥವಾ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೆ ಪಂಚಮಿ ಪೂಜೆಗಳ ಬಗ್ಗೆ. ಆ ರೀತಿ ನೀವು ತುಂಬ ಸರಳ ವಿಧಾನದಲ್ಲೇ ಯಥಾವತ್ತಾಗಿ ನಮ್ಮ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ಕೊಳ್ಳಿ. ಅದು ಯಾವುದು ಆಗಲಿಲ್ಲ ಅಂದರೂ ಕೂಡ ನೋಡಿ, ನೂರ ಎಂಟು ಬಾರಿ ಈ ಮಂತ್ರವನ್ನು ಪಠಿಸಿ, ನಿಮ್ಮ ಕೋರಿಕೆ ಬಹಳ ಬೇಗ ನೆರವೇರಿಸುವಂಥದ್ದಾಗುತ್ತೆ. ಓಂ ನರ್ಪವಿಯೇ ನಮಃ. ಬರ್ಕೊಳ್ತೀರಾ? ಬರ್ಕೊಳ್ಬಹುದು. ನೋಡಿ, ಯಾರಿಗೆ ಈ ಒಂದು ಬೆಲ್ಲ ತಿಂದರೆ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ ಆರೋಗ್ಯದಲ್ಲಿ ಅಂತ ಹೇಳುವಂಥವರಾದರೆ ತಪ್ಪದೆ ಚಿಕ್ಕದಾಗಿ ಒಂದು ತುಂಡು ಬೆಲ್ಲವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಸಂಕಲ್ಪ ಮಾಡ್ಕೊಳ್ಳಿ, ಎಲ್ಲ ಸುಮಧುರವಾದ ಕ್ಷಣಗಳು ನಮಗೆ ಬರಬೇಕು, ನಾವು ಇಷ್ಟು ಕಹಿ ಘಟನೆಗಳಿಂದ ಪಾರಾಗಬೇಕು ಅಂತಂದ್ಬಿಟ್ಟು. ಕಹಿ ಘಟನೆಗಳು ಅಂದರೆ ಒಂದು ಸಾಲ ಆಗಿರಬಹುದು, ಒಂದು ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ಕಷ್ಟಪಡ್ತಾ ಇರೋದಾಗಿರಬಹುದು, ಅದು ಯಾವುದೇ ಆಗಿರಬಹುದು. ಆ ಸಮಸ್ಯೆಗಳೆಲ್ಲ ಕಹಿ ಘಟನೆಗಳೇ, ಕಹಿ ವಿಚಾರಗಳೇ. ಅದೆಲ್ಲ ತೊಲಗಿ ಸುಮಧುರವಾದ ಕ್ಷಣಗಳು ನಮಗೆ ಬರಬೇಕು ಅಂತ ಕೇಳ್ಕೊಳ್ತಾ ಆ ಬೆಲ್ಲವನ್ನು ಬಾಯಲ್ಲಿ ಹಾಕ್ಕೊಂಡು ನೀವು ಈ ಮಂತ್ರವನ್ನು ಜಪಿಸಿ ಆಮೇಲೆ ಬೆಲ್ಲ ತಿಂದುಬಿಟ್ಟು ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಬಹುದು. ರಾತ್ರಿ ಈ ಥರ ಮಾಡಿಬಿಟ್ಟು ನೀವು ನೂರ ಎಂಟು ಬಾರಿ ಪಠಣೆ ಮಾಡಿ ಮಂತ್ರ, ನಿಮ್ಮ ಕೋರಿಕೆ ಎಷ್ಟು ಬೇಗ ನೆರವೇರುತ್ತೆ ಅನ್ನೋದು ನಿಮಗೆ ಆಶ್ಚರ್ಯ ತಂದುಕೊಡುತ್ತೆ. ಯಾಕಂದರೆ ವಾರಾಹಿ ದೇವಿ ಬಂದು ಕ್ಷಣ ಮಾತ್ರಗಳಲ್ಲೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಶಕ್ತಿದಾಯಕವಾದ ತಾಯಿ ಆಗಿರೋದ್ರಿಂದ ತಾಯಿಯ ವಿಶೇಷತೆ ಏನು ಅಂದರೆ, ನೀವು ಎಲ್ಲೇ ಇರಿ, ಯಾವ ಥರನೇ ಇರಿ, ನಾವು ಕೆಲವೊಂದಕ್ಕೆ ಸ್ನಾನ ಮಾಡಿರಬೇಕು ಅಂತೆಲ್ಲ ಹೇಳ್ಕೊಳ್ತೀವಿ. ಆದರೆ ಈ ತಾಯಿಗೆ ಆ ಥರ ಇಲ್ಲ. ನಂಬಿಕೆಯಿಂದ ನೀವು ಯಾವ ಜಾಗದಲ್ಲೇ ಇರಿ ಹೇಳ್ಕೊಳ್ಳಿ. ರಾತ್ರಿ ಹೇಳಿ ಮಲಗಿ, ಬೆಳಗಾಗುವುದರಲ್ಲಿ ನಿಮಗೆ ಶುಭ ಸುದ್ದಿ ಅನ್ನೋದು ಕಾದಿರುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.